ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ಒಂದ ವಿಡಿಯೋದಾಗ ನಾಲ್ಕು ಥರ ರೆಸಿಪಿ ತೋರ್ಸೀವ್ರಿ. ಅವು ಏನೇನು ಅದಾವು, ಏನೇನು ಮಾಡಿದೀವಿ ಅನ್ನೋದು ಇಲ್ಲೇ ನೋಡ್ಕೊಂಬರ್ನ ಬರ್ರಿ. ನೋಡ್ರಿ, ಈಗ ಇವೆಲ್ಲ ದಸರಾ ಹಬ್ಬದ ರೆಸಿಪಿಗಳನ್ನ ರೀ ಇವಷ್ಟು. ಇಲ್ಲಿ ನೋಡ್ರಿ, ಕೊಬ್ಬರಿ ಮಿಕ್ಸರ್ಗೆ ಹಾಕೊಳಕತ್ತೀವ್ರಿ ಕರ್ಚಿಕಾಯಿ ಮಾಡೋದಕ್ಕೆ. ನೋಡ್ರಿ, ಇವು ಭಾಳ ಸ್ವೀಟ್ ತಿನ್ನೋರು ಇದ್ರೆ ಕೊಬ್ಬರಿ ಒಂದು ಕಪ್ ಹಾಕಿರ ಸಕ್ರೆ ಒಂದು ಕಪ್ ಹಾಕೋದ್ರಿ. ಸ್ವೀಟ್ ತಿನ್ನಲಿಲ್ಲ ಅಂದ್ರೆ ಕಡಿಮೆ ಹಾಕೋದ್ರಿ. ಇಲ್ಲಿ ನೋಡ್ರಿ, ಈಗ ಇದನ್ನ ಮಿಕ್ಸಿಗೆ ಹಾಕೊಂಬಂದೀವಿ ನೋಡ್ರಿ ನಾವು. ಕೊಬ್ಬರಿ ಮಾಡೀವ್ರಿ ಕರ್ಚಿಕಾಯಿ. ಇದು ಏಲಕ್ಕಿ ಪುಡಿ ಐತ್ರಿ. ನೋಡ್ರಿ, ಈಗ ಏಲಕ್ಕಿ ಪುಡಿ ಹಾಕಿದ್ದಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನ ಫಸ್ಟ. ನೋಡ್ರಿ, ಇಲ್ಲೇ ಮಿಕ್ಸ್ ಮಾಡಿದೀವಿ. ಇಲ್ಲೇ ಫಸ್ಟ್ ರವಾ ನೆನೆ ಇಟ್ಟಿವ್ರಿ ನಾವು ಕರ್ಚಿಕಾಯಿ ಮಾಡೋದಕ್ಕೆ. ಇದು ಒಂದು 2 ಚಮಚದಷ್ಟು ರವಾ ನೆನೆ ಇಟ್ಟಿವ್ರಿ ನಾವು ಉಪ್ಪಿಟ್ಟು ತಿನ್ನೋ ಚಮಚದಲ್ಲಿ. ಇಲ್ಲಿ ನೋಡ್ರಿ, ಒಂದು ಕಪ್ಪ ಮೈದಾ ಹಿಟ್ಟು ಹಾಕೊಂಡಿವ್ರಿ. ನೋಡ್ರಿ, ಈಗ ಅದ ಕಪ್ಪಿಲೇನ ಮತ್ತೊಂದು ಕಪ್ ಹಾಕೊಂಡಿವ್ರಿ. ನೋಡ್ರಿ, ಈಗ ಫಸ್ಟ್ ಈ ರೀತಿ ಚಾನಸ್ಕೋಬೇಕ್ರಿ. 2 ಕಪ್ಪಿನ ಮಾಡೀವ್ರಿ. ಇಲ್ಲಿ ಒಂದು 2 ಅಥವಾ 3 ಚಮಚದಷ್ಟು ಎಣ್ಣೆ ಕಾಸಿದ್ದೀವ್ರಿ, ಎಣ್ಣೆ ಹಾಕಿದ್ವಿ. ಇದೇನತಿ ಒಂದು ಸ್ವಲ್ಪ ಮೊಸರು ಹಾಕಿದೀವ್ರಿ 2 ಚಮಚದಷ್ಟು. ಇದು ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಇದು ನೋಡ್ರಿ, ಈಗ ಎಲ್ಲ ಕಡೆ ಫಸ್ಟಿಗೆ ಏಕದಮ್ ಕೈ ಹಾಕ್ಬಾರ್ದ್ರಿ. ಅದು ಎಣ್ಣೆ ಏನು ಹಾಕಿರ್ತೀವ್ರಲ್ಲ ಅದ್ರ ಮ್ಯಾಲೆ ಏನೈತಿ ಮೊದಲ ಹಿಟ್ಟು ಹಾಕೋದ್ರಿ. ಹಿಟ್ಟು ಹಾಕೊಂಡು ಕಲಸೋದು. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಳಕತ್ತೀರಿ ನಾವು, ನೀರು ಭಾಳ ಹಾಕಿಲ್ಲ ಒಮ್ಗಿಲೆ. ನೋಡ್ರಿ, ಈ ರೀತಿ ಗಟ್ಟಿ ಹೆಂಗಿದ್ದು ಅಂದ್ರೆ ಚಲೋ ಆಕಾವ್ರಿ ಲಟ್ಸೋದ್ಕ. ಇಲ್ಲಿ ನೋಡ್ರಿ, ಫಸ್ಟ್ ಈ ರೀತಿ ತೆಳ್ಳಗ ಉದ್ದಕ್ಕೆ ಉಂಡಾಳಿ ಮಾಡಿ ಇಟ್ಕೋದ್ರಿ ಇದನ್ನು. ಈಗ ಉಳ್ಳಿ ಕಡಿಯೋದಂದ್ರೆ ಈ ರೀತಿ 3 ಬಳ್ಳಾಗಿ ಎಷ್ಟು ಬರ್ತೈತ್ರಲ್ಲ ಅಷ್ಟಷ್ಟನ್ನ ಕಡ್ದೀವ್ರಿ ನಾವು. ನಾದ್ಕೊಂದದ್ದು ಹಿಟ್ಟೆಲ್ಲ 2 ಕಪ್ಪಿಂದು. ನೋಡ್ರಿ, ಈಗ ಒಂದು ಈಟ್ ಅಂಗೈಯಾಗ ಇಟ್ಕೊಂಡು ಈ ರೀತಿ ಉಳ್ಯಾಡಿಸಿ ಇಟ್ಟಿವಿ ಅಂದ್ರೆ ಅಷ್ಟುಕೊಂಡ ಮಾಡಿ ಇಟ್ಕೊಂಡಿವ್ರಿ. ಈಗ ಇಲ್ಲೇ ಲಟ್ಸೋದು ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಎಲೆ ಲಟ್ಸಿದ್ರೆ ಎರಡು ಕಡೆ ಅಲ್ಲೇ ಈ ದಂಡಿ ಆ ದಂಡಿ ಚೂಪಾಗ್ಬೇಕ್ರಿ. ಅಂದ್ರೆ ಅಂಗೈ ಒಳಗೆ ಇಟ್ಕೊಂಡು ತುಂಬಾಕ್ ಹತ್ತಂದ್ರೆ ಕರೆಕ್ಟಾಗಿ ಸಮಾಂತಂಗೆ ಬರ್ತೈತ್ರಿ ಅದು. ನೋಡ್ರಿ, ಇಲ್ಲೇ ಲಟ್ಟಿಸಿ ಇಟ್ಕೊಳಕತ್ತೀವಿ ನೋಡ್ರಿ. ಇದೇ ರೀತಿನ ಅಷ್ಟು ಕರ್ಚಿಕಾಯಿ ಮಾಡ್ಕೊಂಡಿವ್ರಿ ನಾವು, ಹಿಂಗೆ ಲಟ್ಟಿಸ್ಕೊಂಡಿವ್ರಿ. ಒಬ್ಬೊಬ್ರು ಏನತಿ ರೌಂಡ್ ಶೇಪ್ ಲಟ್ಟಿಸ್ತಾರ್ರಿ, ಅವು ಚಂದ ಆಕ್ಕವ್ರಿ.
ನೋಡ್ರಿ ಈಗ ಈ ರೀತಿ ಮಾಡಿ ಇಟ್ಕೊಂಡಿವ್ರಿ. ನೋಡ್ರಿ ಇಲ್ಲಿ ಇದು ನೀರು ಐತ್ರಿ, ಇದು ಮೈದಾ ಹಿಟ್ಟು ಐತ್ರಿ. ಹಾಲು ಇರಲಿಲ್ಲ ಅಂದ್ರೆ ಏನೈತಿ, ನೀರಿನ್ಯಾಗ ಈ ರೀತಿ ಮೈದಾ ಹಿಟ್ಟು ಹಾಕಿ ಕರ್ಚಿಕಾಯಿ ಹೊಟ್ಟೆಗಿಂದ ಹಾಕಿದ್ದಿಂದ ಈ ರೀತಿ ದಂಡಿವಾರಿ ಇದನ್ನು ತೊಗೊಂಡು ಸವರಿ ಬಿಡುದ್ರಿ. ಹಾಲ ಬೇಕನ್ನಂಗಿಲ್ಲ, ಹಾಲಿದ್ರೆ ಹಾಲ್ನ್ಯಾಗ ಒಂದಿಟ ಸಕ್ರೆ ಉಗಿದು ಹಚ್ತಾರ್ರಿ ದಂಡಿವಾರಿ ಕರ್ಚಿಕಾಯಿ ಎಲೆಗೆ. ನೋಡ್ರಿ ಇದು ಹೊಟ್ಟೆನಂತೂ ರೆಡಿ ಆಗೈತಿ. ಈ ರೀತಿ ಅಂಗೈ ಒಳಗೆ ಇಟ್ಕೊಂಡು ಇಲ್ಲಿ ತುಂಬುದು ತೋರ್ಸಾಕತ್ತೀವಿ ನೋಡ್ರಿ ಈಗ ನಾವು. ನೋಡ್ರಿ ಈಗ ಇಷ್ಟಿಷ್ಟು ಹಾಕಿ ಕೇಸಿಂದ ಇದೇ ಈಗ ಅಲ್ಲೇನ ಮೈದಾ ಹಿಟ್ಟು ಹಾಕಿ ರೆಡಿ ಮಾಡ್ಕೊಂಡಿದ್ದೀವ್ರಲೆ ಇದ ನೋಡ್ರಿ. ಇದು ಈ ರೀತಿ ಹಚ್ಚಿದ್ವಿ ಅಂದ್ರೆ ಕರ್ಚಿಕಾಯಿ ಅಗ್ದಿ ಗಚ್ಚಿ ಕುಂಡಿರ್ತಾವ್ರಿ. ಒಂದು ಸ್ವಲ್ಪ ಒತ್ತಾನ ಎಣ್ಣೆ ಒಳಗೆ ಬಿಟ್ಟು ಗುಪ್ಲೆ ಬಾಯಿ ಬಿಚ್ಚಂಗಿಲ್ಲ, ಕರೆಕ್ಟಾಗಿ ಕುಂಡಿರ್ತಾವು ನೋಡ್ರಿ. ಈಗೇನೈತಿ, ಈ ದಂಡಿ ಆ ದಂಡಿ ಎರಡು ಕರೆಕ್ಟಾಗಿ ಕೂಡ್ಬೇಕ್ರಿ ಅವು. ನೋಡ್ರಿ ಈಗ ಒಂದು ಸ್ವಲ್ಪ ಹೇರ ಪೇರ ಆದ್ರೂ ಕರೆಕ್ಟಾಗಿ ಒತ್ತಾಕ ಬರೋದಿಲ್ರಿ ಅದು. ಎರಡು ಸಮ ಆದ್ರನ ಈ ರೀತಿ ಇಲ್ಲೇನು ಹಿಚಕ್ತೀವ್ರಲ್ಯ ಎಡ್ಡು ಕೂಡ್ಸೇನ ಹಿಚಕ್ಕೋತ ಹೋಗ್ಬೇಕ್ರಿ ಅವತ್ರನ. ಅಂದ್ರೆ ಎಣ್ಣೆ ಒಳಗೆ ಬಿಟ್ಟು ಗುಪ್ಲೆ ಒಟ್ಟ ಕರ್ಚಿಕಾಯಿ ಒಡಿಯಂಗಿಲ್ಲ, ಎಣ್ಣೆ ಹಾಳಾಗಂಗಿಲ್ಲ ರೀ. ಸ್ವಲ್ಪ ಹಿಚಕಿದ್ದೀವಿ ಅಂದ್ರೆ ಇದು ಕರ್ಚಿಕಾಯಿ ಹೊಟ್ಟೆಂದೆಲ್ಲ ಹೊರಗೆ ಬತ್ತಂದ್ರೆ ಇಡೀ ಎಣ್ಣೆ ಎಲ್ಲ ಹಾಳು ಮಾಡ್ತೈತ್ರಿ ಅದು. ಅದಕ್ಕೆ ಈ ರೀತಿ ಚಲೋ ತಂಗೆ ಒತ್ತುದ್ರಿ. ನೋಡ್ರಿ ಈಗ ಈ ರೀತಿ ಅಷ್ಟ ಮೂರ ಬಳ್ಳಿಲೆ ಕರ್ಚಿಕಾಯಿ ಉಳ್ಳಿ ಕಡ್ದಿವಿ ಅಂದ್ರೆ ಇಷ್ಟು ಚಂದ ಆಕ್ಕವ್ರಿ, ಒಂದ ಸೌನ ಆಕ್ಕವ್ರಿ. ಈಗ ನೋಡ್ರಿ ಗ್ಯಾಸ್ ಮೇಲೆ ಎಣ್ಣೆ ಕಾದೈತಿ, ತುಂಬಿದಂಥ ಕರ್ಚಿಕಾಯಿ ತಂದು ಬಿಡಾಕತ್ತಿದೀವಿ ನೋಡ್ರಿ. ನೋಡ್ರಿ ಈಗ ಈ ರೀತಿ ಎಣ್ಣೆ ಕಾದಿರ್ಬೇಕ್ರಿ. ಒಂದು ಸ್ವಲ್ಪ ಅವ್ರ ಮ್ಯಾಲೆ ಈ ರೀತಿ ಭಾರ ಹಾಕ್ಯಾರ ತಾನ ಉಬ್ಬಿ ಬರ್ತಾವ್ರಿ ಕರ್ಚಿಕಾಯಿ. ನೋಡ್ರಿ ಈಗ ತಿರುವಿ ಹಾಕಾಕ ಸಹಿತ ಸಂಸಂಗಿಲ್ಲ, ಅಷ್ಟು ಚಂದ ಉಬ್ಬತಾವ್ರಿ. ನೋಡ್ರಿ ಇಷ್ಟ ಇಷ್ಟ ಆತಂದ್ರೆ ಮುಗೀತು ನೋಡ್ರಿ, ತೆಗ್ದ ಬಿಡೋದ್ರಿ ಇವನ್ನೆನ್ನ. ನೋಡ್ರಿ ಇಷ್ಟ ಆತಂದ್ರೆ ಕರೆಕ್ಟ್ ಬೇಂದೇ ಇರ್ತಾವ್ರಿ ಅವು. ಈಗ ನೋಡ್ರಿ ಇಲ್ಲಿ ಅವಲಕ್ಕಿ ಚೋಡ ಮಾಡೋದು ಹೆಂಗೆ ಅನ್ನೋದು ತೋರಿಸ್ತೀವಿ ನೋಡ್ರಿ. ಇಲ್ಲಿ ಇವು ದಿಪ್ಪ ಅವಲಕ್ಕಿ ಅದಾವ್ರಿ. ಇವು ತೋಷ್ ಮಾಡ್ಕೊಂತಿತ್ತೀವ್ರಲ್ಯ ಅವು ಅವಲಕ್ಕಿ ಅದಾವ್ರಿ. ಸ್ವಚ್ಛಂಗೆ ಕೇರಿ ಚಾನ್ಗಿಲಿ ಚಾನಿಸ್ ಇಟ್ಕೋಬೇಕ್ರಿ ಫಸ್ಟ್ ಮಾಡಬೇಕಾದ್ರೆ ಇವತ್ತರನ್ನ. ಈಗ ನೋಡ್ರಿ ಒಂದು ಸ್ವಲ್ಪ ಎಣ್ಣೆ ಹಾಕಿವ್ರಿ ಒಂದು ಬುಟ್ಟಿ ಒಳಗೆ. ಎಣ್ಣೆ ಹಾಕಿ ಅಷ್ಟು ಅವಲಕ್ಕಿ ಒಮ್ಮೆ ಚಂದಂಗೆ ಹುರ್ಕೊಂಡಿವ್ರಿ ನಾವು. ಎಣ್ಣೆಗೆ ಹಾಕಿ ಕರ್ದಿಲ್ರಿ ಅವತ್ತರನ್ನ, ಹುರ್ದದೀವ್ರಿ ಪೂರ್ತಿ ಕುರು ಕುರು ಅನ್ನುವರೆಗೆ ಹುರ್ದದೀವ್ರಿ. ನೋಡ್ರಿ ಈಗ ಕಲರ್ ಹೆಂಗೆ ಚೇಂಜ್ ಆಗ್ಯಾವ ಅನ್ನೋದು ಇಲ್ಲಿ.
ಈ ರೀತಿ ಅಗ್ದಿ ಕುರು ಕುರು ಆಗುವರೆಗೆ ಹುರ್ಕೋಬೇಕ್ರಿ. ಕರಿದಂದ್ರೆ ಅದು ಬ್ಯಾರೇನ ಆಕತ್ರಿ. ಭಾಳಷ್ಟು ಎಣ್ಣೆ ಹಾಕಿ ಈಸೀಸ ಹಾಕಿ ತೆಗೀದಕ್ಕತ್ರಿ. ಇಲ್ಲಿ ನೋಡ್ರಿ, ಒಂದು ಕಡಾಂಗಿ ಒಳಗೆ ಎಣ್ಣೆ ಹಾಕಿದೀವು, ಶೇಂಗಾ ಹಾಕಿದೀವು ನೋಡ್ರಿ. ನೋಡ್ರಿ, ಇವು ಪೂರ್ತಿ ಕುರು ಕುರು ಆಗುವರೆಗೂ ಹುರ್ಕೋಬೇಕ್ರಿ. ಯಾ ಕಪ್ಪಿಲೆ ಶೇಂಗಾ ತೊಗೊಂಡಿದ್ದೀವ್ರಲ್ಲ, ಅದ ಕಪ್ಪಿಲೇನ ಪುಟಾಣಿ ಹಾಕಿದೀವಿ ರೀ. ಪುಟಾಣಿ ಅಂದ್ರೆ ಹುರ್ಗಡ್ಲೆ ತರಲ್ರಿ, ಅವನ್ನ ಹಾಕಿದೀವಿ ರೀ. ನೋಡ್ರಿ, ಈಗ ಅಷ್ಟು ಸೇರೇನ ಚಲೋ ತಂಗೆ ಇದನ್ನ ಮಾಡ್ಕೋಬೇಕ್ರಿ. ಇಲ್ಲಿ ಕರಿಬೇವಿನ ಎಲೆ ಹಾಕಿದೀವಿ, ಅದನ್ನು ಕೂಡ ಅದೇ ರೀತಿನ ಕುರು ಕುರುನ ಆಗ್ಬೇಕ್ರಿ. ಅದು ಹಸಿದು ಹೋಗಿ ಅಲ್ಲಿವರೆಗೆ ಬಿಸಿ ಮಾಡ್ಕೋದ್ರಿ. ಅವತ್ರನ್ನ ತಂದು ಕೆಸಿಂದ ಇಲ್ಲೇ ಚುನ್ಮರಿ ಏನು ಅವ ಸಾರಿ ರೀ, ಅವಲಕ್ಕಿ ಏನು ಹುರ್ಕೊಂಡಿದ್ದೀವ್ರಲ್ಲ ಅದ್ರೊಳಗೆ ತಂದು ಸೇರ್ಸಾಕತ್ತಿದ್ದೀವಿ ನೋಡ್ರಿ. ಪುಟಾಣಿ, ಕರಿಬೇವಿನ ಎಲೆ, ಶೇಂಗಾ ಅದೇನು ಹುರ್ಕೊಂಡ ಎಣ್ಣೆ ಉಳ್ದೈತ್ರಲ್ಲ ಅದ್ರೊಳಗನ ಅಷ್ಟ ಒಗ್ಗರಣೆ ಹಾಕೀವ್ರಿ. ಅಲ್ಲೇ ಸಾಸ್ಮಿ ಹಾಕಿದೀವಿ ರೀ. ಸಾಸ್ಮಿ ಒಂದು ಈಟು ಚಟಪಟ ಅಂದ್ಗುಪ್ಲೆ ಈ ರೀತಿ ಬೆಳ್ಳುಳ್ಳಿ ಏನೈತಿ ದಪ್ಪ ದಪ್ಪನ ಜಜ್ಬೇಕ್ರಿ. ಇದನ್ನು ಒಗ್ಗರಣೆ ಕೊಡ್ಬೇಕಾದ್ರೆ ಉರಿ ಏನೈತಿ ಅಗ್ದಿ ಸಣ್ಣ ಇಡ್ಬೇಕ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ರೀ. ಬೆಳ್ಳುಳ್ಳಿ ಈ ರೀತಿ ಕೆಂಪು ಆದ್ರನ ಮತ್ತು ಕುರು ಕುರು ಆಗಿರ್ತೈತ್ರಿ, ಅದು ಹೊತ್ತೈತಿ ಅನ್ಕೋಬೇಡ್ರಿ. ಇದು ಖಾರದ ಪುಡಿ ಐತ್ರಿ ನೋಡ್ರಿ, ಇದು ಬಂಗಿ ಪುಡಿ ಐತಿ ನೋಡ್ರಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿಲ್ಲ, ಅಲ್ಲೇನು ಒಂದು ಈಟ್ ಹಾಕಿ ಕೆಸಿಂದ ಹುರಿದೀವ್ರಿ ಚಲೋ ತಂಗಿ. ಇಲ್ಲಿ ಏನೈತಿ ಖಾರ ತೊಯ್ಯುವಷ್ಟ ಅಷ್ಟ ಎಣ್ಣೆ ಹಾಕೀವ್ರಿ ಇದಕ್ಕೆ. ಇದು ಸಕ್ಕರೆ ಐತ್ರಿ, ಮಿಕ್ಸಿಗೆ ಹಾಕಿಟ್ಟದ್ದು ನೋಡ್ರಿ. ಈಗ ಅದೇನು ಗಟ್ಟಿ ಗಟ್ಟಿ ಐತ್ರಲ್ಲ ಖಾರದ್ದು, ಅದನ್ನೆಲ್ಲ ಮಿಕ್ಸ್ ಮಾಡ್ತೀವಿ ನೋಡ್ರಿ ಇನ್ನು. ನೋಡ್ರಿ, ಈಗ ಈ ರೀತಿ ಕೈಲೇ ಕಲಸ್ಕೋತ ಹೋಗುದ್ರಿ. ಪೂರ್ಣ ಕೆಂಪಂಗಿ ಭಾರಿ ಬೆಸ್ಟ್ ಆಗ್ಯಾವ್ರಿ ಇವಂತರೂ ಅವಲಕ್ಕಿ. ನೋಡ್ರಿ, ಈಗ ಪೇಪರ್ ಅವಲಕ್ಕಿನ ಬೇಕನ್ನಂಗಿಲ್ರಿ. ಈ ಥರ ಅವಲಕ್ಕಿ ತಿನ್ಬೇಕಾದ್ರೆ ಇದ್ರಲ್ಲೇನು ಮಾಡ್ಕೋಬೋದ್ರಿ ನಾವು. ನೋಡ್ರಿ, ಈಗ ಯಾವ ರೀತಿ ಆಗ್ಯಾವ ಅನ್ನೋದು ತೋರ್ಸಾಕ್ತೀವಿ ಇಲ್ಲಿ. ಇನ್ನು ತರಗ ಮಾಡೋದು ತೋರಿಸ್ತೀವಿ. ಸ್ವೀಟ್ ತರಗ, ಖಾರದ ತರಗ ಕೂಡ್ಸೆ ಮಾಡಿದೀವಿ ರೀ ನಾವು. ಇಲ್ಲಿ ನೋಡ್ರಿ, ಒಂದು ಕಪ್ಪ ಗೋಧಿ ಹಿಟ್ಟು ಹಾಕಿದೀವಿ ರೀ, ಒಂದು ಕಪ್ಪ ಕಡ್ಲೆ ಹಿಟ್ಟು ಹಾಕಿದೀವಿ ನೋಡ್ರಿ. ನೋಡ್ರಿ, ಟೋಟಲಾಗಿ 2 ಕಪ್ಪಿಂದ ಮಾಡಿದೀವಿ ರೀ. ಅದಕ್ಕೆ ಒಂದು ಈಸ ಅಜ್ವಾನ್ ಹಾಕಿವ್ರಿ ನಾವು ಈ ರೀತಿ ಕೈ ಒಳಗೆ ತಿಕ್ಕಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೀವ್ರಿ. ಇದು ರುಚಿಗೆ ತಕ್ಕಷ್ಟ ಉಪ್ಪು ಐತ್ರಿ. ನೋಡ್ರಿ, ಈಗ ಅಷ್ಟು ಸೇರಿ ಎಲ್ಲ ಕಡೆ ಅರ್ಶಿನ ಪುಡಿ, ಉಪ್ಪು, ಅಜ್ವಾನ ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿವರೆಗೆ ಅದು ಹಿಟ್ಟನ್ನು ಎಡ್ಡು ಥರ ಕೂಡ್ಬೇಕ್ರಿ. ಇಲ್ಲೇ ಒಂದು ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕಿ ನೋಡ್ರಿ.
ನೋಡ್ರಿ ಈಗ ಈ ರೀತಿ ಒಂದು ಫಸ್ಟ್ ಚಮಚದಲ್ಲಿ ಮಿಕ್ಸ್ ಮಾಡ್ಕೋದ್ರಿ, ಯಾಕಂದ್ರೆ ಬಿಸಿ ಇರ್ತೈತೆ ರೀ ಎಣ್ಣೆ. ಆ ನಂತರ ಏನೈತಿ ಈ ರೀತಿ ಕೈಲೇ ಮಿಕ್ಸ್ ಮಾಡ್ಕೊಂಡು ಒಂದು ಕಪ್ಪಿನಷ್ಟು ಹಿಟ್ಟ ತೆಗೆದಿಟ್ಕೊಳಕತ್ತೀವ್ರಿ ನಾವು. ಒಂದು ಕಪ್ಪಿನಷ್ಟು ಫಸ್ಟ್ ನಾದಿ ತೋರಿಸ್ತೀವ್ರಿ ನಿಮ್ಗೆ. ಟೋಟಲಾಗಿ ಒಟ್ಟು 2 ಕಪ್ ರೀ ಅದು. ಈಗ ನೋಡ್ರಿ ಇಲ್ಲಿ ಬೆಲ್ಲ ಐತ್ರಿ ಇದು. ಬೆಲ್ಲಕ್ಕೆ ಈ ರೀತಿ ನೀರು ಹಾಕಾಕತ್ತೀವಿ ನೋಡ್ರಿ. ನೀರು ಹಾಕಿ ಎಲ್ಲ ಕಣ್ಣಿ ಎಲ್ಲ ಒಡ್ಕೋಬೇಕ್ರಿ ಇದನ್ನು ಚಲೋ ತಂಗೆ. ನೋಡ್ರಿ ಈಗ ಅಗ್ದಿ ಪೂರ್ತಿ ನೀರು ಆಗ್ಬೇಕ್ರಿ ಇದು. ನೀರು ಆದಿಂದ ಈ ರೀತಿ ಚಾನ್ಗಿಲೆ ಚಾನಸ್ಬೇಕ್ರಿ. ಸೋಸ್ಕೊಂಡು ಕೆಸಿಂದ ಅಲ್ಲೇನ ಹಿಟ್ಟು ಇಟ್ಕೊಂಡಿದ್ದೀವ್ರಲ್ಲ ನಾವು, ಆ ಹಿಟ್ಟಿಗೆ ಸ್ವೀಟ್ ತರಗ ಮಾಡೋದಕ್ಕೆ ಹಾಕ್ತೀವಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಈ ರೀತಿ ಇಸೀಸ ಹಾಕೊಂಡು ಇಸೀಸ ಹಾಕೊಂಡು ನಾದಬೇಕ್ರಿ. ಚಲೋ ತಂಗ ಗಟ್ಟಿಯಾಗಿ ನಾದ್ಬೇಕ್ರಿ. ಗಟ್ಟಿಯಾಗಿ ನಾದಿದ್ರೆ ಅಗ್ದಿ ತೆಳ್ಳಗೆ ಆಕಾವ್ರಿ ತರಗ. ನೋಡ್ರಿ ಇಲ್ಲಿ ಹಿಂಗೆ ಬಾರ ಹಾಕ್ಯಕ್ಕೆ ಬಾರ ಹಾಕ್ಯಕ್ಕೆ ಒಂದು ಸ್ವಲ್ಪ ಹದಡ್ ಹಚ್ಚಚ್ಚೆ ನಾದಬೇಕ್ರಿ, ಅಂದ್ರೆ ಚಲೋ ಆಕೈತ್ರಿ. ರೆಡಿ ಆತು ನೋಡ್ರಿ ಇದು ಸ್ವೀಟ್ ತರಗದ್ರಿ ಇದು. ಇಲ್ಲಿ ನೋಡ್ರಿ ಈಗ ಇದು ಒಂದು ಕಪ್ಪಿನ ಅಷ್ಟು ತೆಗೆದು ಇಟ್ಕೊಂಡಿದ್ದೀವ್ರಲ್ಲ, ಆದ್ರೆ ಇದು ಖಾರದ ತರಗ ಮಾಡೋದಕ್ಕೆ ಖಾರ ಹಾಕಿದೀವಿ ನೋಡ್ರಿ. ಇಲ್ಲೇ ಒಂದು ಸ್ವಲ್ಪ ಮತ್ತೊಂದಿಟ ಉಪ್ಪು ಹಾಕಿದೀವಿ ರೀ, ಯಾಕಂದ್ರೆ ಅದು ಸ್ವೀಟ ತರಗಿರ್ತೈತ್ರಲ್ಲ, ಅಲ್ಲೇನತಿ ಸ್ವಲ್ಪ ಹಾಕಿ ತೋರ್ಸೀವ್ರಿ. ಇದಕ್ಕೊಂದು ಸ್ವಲ್ಪ ಖಾರದಕ್ಕಂದ್ರೆ ಜಾಸ್ತಿ ಬೇಕ್ರಿ. ಮತ್ತೊಂದಿಟ ಹಾಕಿದೀವಿ. ಈ ಸೀಸ ನೀರು ಹಾಕೊಂಡು ಹಾಕೊಂಡು ನಾದುದ್ರಿ. ನೋಡ್ರಿ ಇಲ್ಲೇ ನಾದಾಕತ್ತಿದೀವಿ ನೋಡ್ರಿ. ಒಂದು ಸ್ವಲ್ಪ ಬೇಕಾದ್ರೆ ಫುಡ್ ಕಲರ್ ಉಪಯೋಗಿಸ್ಬೋದು, ಬ್ಯಾಡಾದ್ರೆ ಬಿಡ್ಬೋದು ರೀ. ಅದು ಸ್ವೀಟದ ತರಗಿಂದ ಇದು ಖಾರದ ತರಗಿಂದ ಎರಡು ಕೂಡ್ಸೆ ತೋರ್ಸೀವ್ರಿ. ಫಸ್ಟ್ ಏನೈತಿ ಸ್ವೀಟ್ ತರಗ ಮಾಡಿ ತೋರಿಸ್ತೀವ್ರಿ. ನೋಡ್ರಿ ಈಗ ಈ ರೀತಿ ಮಾಡಿ ಅಂದ್ರೆ ಉಳ್ಳಿ ಕಡಿದಕ್ಕೆ ಅನುಕೂಲ ಆಕಾವ್ರಿ ಇವು. ಇಷ್ಟು ಚಂದಾಗಿ ಒಂದು ಸವನ ಮಾಡ್ಕೊಂಡೀವಿ ಅಂದ್ರೆ ನಾವು ಎಷ್ಟು 3 ಬಳ್ಳಿಲೆ ತೊಗೋತೀವಿ ಅಷ್ಟ ಬರ್ತಾವ್ರಿ. ಮತ್ತು ಏನೋ ಮಾಡಿದ್ರು ಒಂದು ಸವನ ಆಕ್ಕಾವ್ರಿ ಚಂದಂಗೆ. ನೋಡ್ರಿ ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡೀವ್ರಿ ಈಗ ನಾವು. ನೋಡ್ರಿ ಇಲ್ಲೇ ಅಂಗೈ ಒಳಗೆ ಇಟ್ಕೊಂಡು ಈ ರೀತಿ ಒಂದಿಟ ಉಳ್ಳಾಡ್ಸಿ ಹದಡ ಹಚ್ಚಿ ಒತ್ತಿ ಬಿಟ್ರೆ ಮುಗೀತ್ರಿ. ಇಲ್ಲಿ ನೋಡ್ರಿ ಈಗ ಲಟ್ಸು ತೋರಿಸ್ತೀವಿ ನಾವು. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಸೋದ್ರಿ. ಮತ್ತು ಇದಕ್ಕೇನೈತಿ ರವೆ ಹಾಕಿನೂ ಮಾಡ್ತಾರ್ರಿ ಒಂದು ಸ್ವಲ್ಪ, ನಾವೇನೈತಿ ರವೆ ಹಾಕಿಲ್ರಿ, ಹಂಗೆ ಮಾಡಿದೀವಿ. ನೋಡ್ರಿ ಇಷ್ಟಿಷ್ಟ ತೊಗೊಂಡು ಇಷ್ಟಿಷ್ಟ ತೊಗೊಂಡು ಒಂದು ಈಟ್ ತೆಳಗ ಮೇಲೆ ಹಿಟ್ಟು ಹಚ್ಚಿ ಲಟ್ಟಿಸಿ ಬಿಡುದ್ರಿ. ಇನ್ನು ನೋಡ್ರಿ ಯಾವ ರೀತಿ ಆಗ್ಯಾವ ಅನ್ನೋದು ತೋರಿಸ್ತೀವ್ರಿ. ಇವೆಲ್ಲ ದಸರಾ ಹಬ್ಬದ ರೆಸಿಪಿಗಳ್ರಿ ಇವು. ಕರ್ಚಿಕಾಯಿ, ತರಗ, ತಾಲಿಪಟ್ಟಿ ಇವು ಎಲ್ಲ ಮಾಡುವ ಅದ್ರವ ರೀ ಇವು ಚೂಡ ಆತಿ. ಈಗ ನೋಡ್ರಿ ಇಷ್ಟು ಕೊಂಡ ಆಗ್ಯಾವ್ರಿ ಇವು ಸ್ವೀಟ್ ತರಗ್ರಿ ಇವು. ಅಷ್ಟು ಒಮ್ಮೆ ಲಟ್ಟಿಸಿ ಇಟ್ಕೊಂಡು ಅಷ್ಟು ಒಮ್ಮೆ ಕರಿಯಾಕತ್ತೀವ್ರಿ ನಾವು. ಈ ರೀತಿ ಇಟ್ಟು ದೊಡ್ಡ ಆಗ್ಯಾವ್ರಿ ಇವು. ಖಾರದ್ದು ಅದಾವ್ರಿ ಇವು. ಖಾರದ್ದು ಮಾಡಿಟ್ಕೊಂಡಿವ್ರಿ. ಡೈರೆಕ್ಟ್ ಒಮ್ಮೆ ತೋರ್ಸಿದೀವ್ರಿ, ಸೇಮ್ ಅದ್ರಗತೆನ ಲಟ್ಸಿದೀವ್ರಿ. ಎರಡು ಒಮ್ಮೆ ಲಟ್ಟಿಸಿ ಇಟ್ಕೊಂಡು ಕರಿಯಾಕೆ ಚಾಲು ಮಾಡೀವ್ರಿ ನಾವು. ನೋಡ್ರಿ ಇಲ್ಲೇ ಕರಿಯಾಕತ್ತೀವಿ ನೋಡ್ರಿ. ಇಷ್ಟ ಎಣ್ಣೆ ಮೀಡಿಯಮ್ಮನ ಇರ್ಬೇಕ್ರಿ. ಭಾಳ ಎಣ್ಣೆ ಕಾದಿತ್ತಂದ್ರೆ ಪೂರ್ತಿ ಕಪ್ಪಾಗಿ ಬಿಡ್ತಾವ್ರಿ. ಇಷ್ಟು ಹಾಕಿದ ಗುಪ್ಲೆ ಈ ರೀತಿ ಹೊಳ್ಸ್ಯಾಡೆ ತೆಗ್ದ ಬಿಡುದ್ರಿ ಇವತ್ತರನ. ಭಾಳೋತನ ಬಿಡಂಗಿಲ್ಲ ನೋಡ್ರಿ, ಭಾಳೋತನ ಬಿಟ್ರೆ ಕಪ್ಪಾಗಿ ಬಿಡ್ತಾವು ನೋಡ್ರಿ. ಇಷ್ಟೊಂದು ಸ್ವಲ್ಪ ಅಳಗಾಡಿಸಿಂದ ತೆಗ್ದ ಬಿಡುದ್ರಿ ಅದನ್ನು, ಎಣ್ಣೆ ಎಲ್ಲ ಹೋಗಿಸಿ ನೋಡ್ರಿ. ಇಷ್ಟು ಮುಗೀತಂದ್ರೆ ಗುಳ್ಳಿ ಎತ್ತಂದ್ರೆ ತಿರುವಿ ಉಗದು ಬಿಡೋದ್ರಿ. ಈ ರೀತಿ ಒಂದು ಹಿಡಿಯಾಕಿತ್ತಂದ್ರೆ ಅನುಕೂಲ ಆಕ್ಕವ್ರಿ ಒಂದು ಸ್ವಲ್ಪ ಹೊಳ್ಸ್ಯಾಡಿ ಹಾಕಾಕ. ನೋಡ್ರಿ ಇಲ್ಲೇ ಇಷ್ಟು ಎಣ್ಣೆ ಒಳಗೆ ಮುಳುಗಿಸ್ಕೇಸಿಂದ ತೆಗ್ದ ಬಿಡುದ್ರಿ, ಯಾಕಂದ್ರೆ ಭಾಳ ತಿಳು ಆಗಿರ್ತಾವ್ರಿ. ಈಗ ಪೈಲ ಏನು ಎರಡು ಕರ್ ತೋರಿಸಿದ್ರಲ್ಲ ಅವು ಸ್ವೀಟ್ ತರಗ್ರಿ, ಇವೇನತಿ ಖಾರದ್ದು ಅದಾವ್ರಿ. ಈಗ ನೋಡ್ರಿ ಇಲ್ಲೇ ಇವು ಖಾರದ್ದು ಅದಾವ್ರಿ. ಅದೇ ರೀತಿನ ಕರದ ಕೇಸಿಂದ ಇವನು ಅಷ್ಟು ತಕ್ಕೊಂಡ ಬಿಟ್ಟಿವ್ರಿ ನಾವು. ನೋಡ್ರಿ ಇದೇ ರೀತಿ ಹಿಂಗೊಂದು ಸ್ವಲ್ಪ ಅದರಲ್ಲಿ ಭಾರ ಹಾಕಿಬಿಟ್ರೆ ಎಣ್ಣೆ ಒಳಗೆ ಮುನುಗ್ತಾವ್ರಿ. ತಿರುವಿ ಕೇಸಿಂದ ಹಾಕಿ ಕೇಸಿಂದ ತೆಗ್ದ ಬಿಡುದ್ರಿ. ಅಷ್ಟ್ರೊಳಗೆ ಪೂರ್ಣ ಬೇಂದೇ ಇರ್ತಾವ್ರಿ. ಭಾಳ ಅಂದ್ರೆ ಭಾಳ ತಿಳುವಾಗಿರ್ತಾವ್ರಿ ಇವು. ನೋಡ್ರಿ ಈಗ ಆತು ನೋಡ್ರಿ. ಇಷ್ಟು ಜಲ್ದಿ ತೆಗ್ದೀವಂದ್ರೆ ಇಷ್ಟು ಚಂದ ಆಕ್ಕವ್ರಿ ಇವು. ತರಗದ್ದಂತೂ ರೆಸಿಪಿ ಮುಗೀತ್ರಿ. ಇಲ್ಲೇ ತಾಲಿಪಟ್ಟಿ ಮಾಡಿದೀವ್ರಿ ನಾವು. ಜೋಳದ ವಡೆ ಅಂತಾರಲ್ರಿ, ಅವನು ಮಾಡಿದೀವ್ರಿ. ಜೋಳದ ವಡೆ ಮಾಡೋದಕ್ಕೆ ಇಲ್ಲೇ ಏನೇನು ಬೇಕು ನೋಡ್ಕೊಂಡು ಬರ್ರಿ. ಅದೊಂದು ಕಪ್ಪ ಕಡ್ಲಿ ಹಿಟ್ಟು ಐತ್ರಿ, ಒಂದು ಕಪ್ಪ ಜೋಳದ ಹಿಟ್ಟು ಐತ್ರಿ, ಒಂದು ಕಪ್ಪ ಗೋಧಿ ಹಿಟ್ಟ, ಒಂದು ಕಪ್ ಏನೈತಿ ಅಕ್ಕಿ ಹಿಟ್ಟ. ಟೋಟಲಾಗಿ 4 ಕಪ್ ತೊಗೊಂಡೀವ್ರಿ. ಇಲ್ಲಿ ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಧನ್ಯಾ ಕಾಳು ಅದಾವ್ರಿ ಇವು. ಇದು ಅಜ್ವಾನ್ ಎಲೆ ಐತ್ರಿ. ಅಜ್ವಾನ್ ಎಲೆ ಹಾಕೋದ್ರದಿಂದ ಭಾಳ ಟೇಸ್ಟ್ ಆಕ್ಕವ್ರಿ. ಇವು ಜೀರಿಗೆ ಅದಾವ್ರಿ. ಜೀರಿಗೆ ಹಾಕಿದ್ದಿಂದ ಒಂದು ಸ್ವಲ್ಪ ಕರಿಬೇವಿನ ಎಲೆ ಹಾಕಿ ಮಿಕ್ಸಿಗೆ ಹಾಕೊಂಡ್ಬಂದೀವಿ ನೋಡ್ರಿ ಇದನ್ನು. ಖಾರ ಖಾರ ಏನೈತಿ ಇಷ್ಟು ದಪ್ಪ ದಪ್ಪನ ಇರ್ಬೇಕ್ರಿ ಇದು, ಅಂದ್ರೆ ಚಲೋ ಅನಿಸ್ತೈತ್ರಿ ಜೋಳದ ಒಡೆಯಕ್ಕೆ.
ನೋಡ್ರಿ ಇಲ್ಲಿ ಇದು ಅಷ್ಟು ಥರ ಹಿಟ್ಟ ಮಿಕ್ಸ್ ಮಾಡೀವ್ರಿ. ಇವೇನೈತಿ ಅಜ್ವಾನ್ ಅದಾವ್ರಿ. ಒಂದು ಈಟ್ ಕೈ ಒಳಗೆ ತಿಕ್ಕಿ ಹಾಕ್ಬೇಕ್ರಿ. ನೋಡ್ರಿ ಇವು ಇವೇನೈತಿ ಬಿಳಿ ಎಳ್ಳು ಅದಾವ್ರಿ. ಬಿಳಿ ಎಳ್ಳು ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದಿಂದ ಈಗ ಏನು ಮಿಕ್ಸಿಗೆ ಹಾಕೊಂಡು ಬಂದಿದ್ದೀವ್ರಲ್ಲ, ಖಾರ ಐತ್ರಿ ಅದು. ಖಾರ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇವು ಜೋಳದ ವಡೆ ಚಲೋ ಆಕ್ಕಾವ್ರಿ. ಅಲ್ಲಿ ಒಂದು ಸ್ವಲ್ಪ ಸೋಡಾ ಹಾಕಿದೀವ್ರಿ, ಒಂದು ಈಟ್ ಅರ್ಶಿನ ಪುಡಿ ಹಾಕಿದೀವ್ರಿ. ಇದೇನೈತಿ ಒಂದು ಈಟ ಧನಿಯಾ ಪೌಡ್ರ್ ಐತ್ರಿ, ಒಂದೀಟ ಮಸಾಲೆ ಐತ್ರಿ. ಇಷ್ಟೆಲ್ಲ ಹಾಕೀವಿ ನೋಡ್ರಿ. ಒಟ್ಟು ಒಂದೊಂದು ಚಮಚದಷ್ಟ ಸೋಡಾ ಅಷ್ಟ ಸ್ವಲ್ಪ ಹಾಕೀವ್ರಿ. ಅಷ್ಟು ಸೇರಿ ಈ ರೀತಿ ಫಸ್ಟ್ ಎಲ್ಲ ಮಿಕ್ಸ್ ಮಾಡಿ ನೀರು ಹಾಕಿ ಈ ರೀತಿ ನಾದ್ಕೊಂಡು ಬಂದೀವಿ ನೋಡ್ರಿ. ಇದನ್ನು ನಾದುದು ತೋರ್ಸಾಕತ್ತೀವಿ ಈಗ ಯಾವ ರೀತಿ ಆಗೈತೆ ಅನ್ನೋದು ನೋಡ್ರಿ. ಹಿಂಗೊಂದಿಟ ಗಟ್ಟಿ ಇತ್ತಂದ್ರೆ ಇವೇನತಿ ಅಷ್ಟು ನಾವು ಕೈ ಒಳಗನ ತಟ್ಟಿ ಮಾಡಿದೀವ್ರಿ. ಇವ್ರನ್ನ ಒಂದು ಈಟ ಅಂಗೈಗೆ ಎಣ್ಣೆ ಹಚ್ಕೊಂಡು ಕೆಸಿಂದ ಇಷ್ಟಿಷ್ಟ ಉಳ್ಳಿ ತೊಗೊಂಡೀವ್ರಿ. ನೋಡ್ರಿ ಇಲ್ಲಿ ಇಷ್ಟ ತೊಗೊಂಡು ಒಂದು ಸ್ವಲ್ಪ ಹಿಂಗೆ ಮಾಡಿ ಕೆಸಿಂದ ಎಡ್ಡು ಕೈಲಿ ತಟ್ಟಿದೀವ್ರಿ ಅವತ್ರನ್ನ. ಈಗ ಒಂದು ಸ್ವಲ್ಪ ಲಟ್ಸಿದ್ರಕ್ಕಿಂತಲೂ ಇವು ಚಲೋ ಅನ್ನಿಸ್ತಾವ್ರಿ. ಲಟ್ಟಿಸಿನೂ ಮಾಡಿದೀವ್ರಿ ನಾವು Ammana aduge ಚಾನಲ್ದಾಗ. ನೋಡ್ರಿ ಈಗ ಇದೇ ರೀತಿನ ಅಷ್ಟು ಕೈಲೆ ತಟ್ಟೆನ ಮಾಡಿದೀವ್ರಿ ಇವನ್ನ ಜೋಳದೊಡೆ. ನೋಡ್ರಿ ಇದು ನೋಡಾಕ ಎಷ್ಟು ಕಲರ್ ಚಂದ ಆಗೈತ್ರಲ್ಲ. ಇದು ತಿನ್ನಾಕ ಬಾಯಿ ಒಳಗೆ ಅಷ್ಟ ಟೇಸ್ಟ್ ಆಗ್ಯಾವ್ರಿ ಇವು. ಎಲ್ಲ ಥರ ಮಸಾಲೆ ಆಗಲಿ ಯಾವುದೋ ಆಗಲಿ ಒಂಟ ಬಾಯಿ ತುಂಬ ಆತಂದ್ರೆ ತಿಂದ್ರೆ ಬಾಯಿ ಸ್ವಚ್ಛ ಆಗ್ಬೇಕ್ರಿ, ಹಂಗೆ ಟೇಸ್ಟ್ ಆಗ್ಯಾವು. ಇಲ್ಲಿ ನೋಡ್ರಿ ಕಡಾಂಗಿ ಒಳಗೆ ಎಣ್ಣೆ ಅಂತೂ ಕಾದೈತ್ರಿ. ನೋಡ್ರಿ ಈಗ ಎಣ್ಣೆ ಒಳಗೆ ಬಿಟ್ಟು ಗುಪ್ಲೇನ ಈ ರೀತಿ ಉಬ್ಬಿ ಬಂದಾವ್ರಿ ಇವು ಜೋಳದ ವಡೆ. ನೋಡ್ರಿ ಬೇಕಾರೆ ಇಲ್ಲಿ ಹಾಕೋದನ್ನು ನಿಮ್ಗೆ ಕರೆಕ್ಟಾಗಿ ನಾವು ಹಾಕಿದ ಗುಪ್ಲೆ ಯಾವ ರೀತಿ ಉಬ್ಬ್ಯಾವ ಅನ್ನೋದು ತೋರಿಸಿದೀವ್ರಿ. ನೋಡ್ರಿ ಈಗ ಇಷ್ಟೊಂದು ಸ್ವಲ್ಪ ಭಾರ ಹಾಕಿ ಬಿಟ್ರೆ ಮುಗೀತ್ರಿ. ನೋಡ್ರಿ ಈಗ ಮಾಡಿದಂಥ ತಾಲಿಪಟ್ಟಿ ಅಷ್ಟು ಬುಟ್ಟಿ ಒಳಗೆ ತುಂಬಿ ಇಟ್ಟದೀವ್ರಿ. ನಾವು ಮಾಡಿದಂಥ ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇವು ನಾಲ್ಕು ಥರದ್ದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.